Shri Swami Samarth Shri Akkalkot Shri Swami Samarth Seva Kannada YouTube ಚಾನೆಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೇನು. ಇವತ್ತು ಒಂದು ಸಣ್ಣ ಮಾಹಿತಿ, ಅಂದ್ರೆ ಅತ್ಯಂತ ಮಹತ್ವದ ಮಾಹಿತಿ. ಆದ್ರೆ ಪ್ರತಿಯೊಬ್ಬರು ಈ ಒಂದು ಪರಿಸ್ಥಿತಿ ಏನೈತಲ್ಲ ಇದನ್ನು ಪ್ರತಿಯೊಬ್ಬರು ಎದುರಿಸ್ತಾರತ್ತ ಪ್ರತಿಯೊಬ್ಬರು ಎದುರಿಸಿರ್ತಾರೋ ತಮ್ಮ ಜೀವನದಾಗ. ಅದೇ ರೀತಿ ಇವತ್ತು ನಾವು ಯಾವಾಗ ನಾವು ದೇವ್ರ ಮುಂದೆ ಅಥವಾ ಸ್ವಾಮಿ ಮಹಾರಾಜರ ಮುಂದೆ ಹೋದಾಗ ನಮಗೊಂದು ರೀತಿ ದುಃಖ ಬರ್ತೈತಿ, ಅಥವಾ ಏನೋ ಒಂದು ರೀತಿ ಕಣ್ಣ ನೀರು ಬರ್ತೈತಿ, ಏನೋ ಒಂದು ಮನಸ್ಸಿನಾಗ ಇದ್ದಂಥ ಭಾರ ಎಲ್ಲ ಹೊರಗೆ ಹೋಗ್ತೈತಿ, ಮನಸ್ಸಿನ ಭಾರ ಹಗುರ ಆತೈತಿ ಅನ್ನೋದು ಯಾವಾಗ ಅನಿಸ್ತೈತಿ ಅಂದ್ರೆ ಯಾಕೆ ಆತೈತಪ್ಪ, ಯಾಕೆ ನಮ್ಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಅಥವಾ ಸ್ವಾಮಿ ಮಹಾರಾಜರ ಮುಂದೆ ನಾವು ಒಬ್ಬರೇ ಇದ್ದಾಗ ಒಂದು ರೀತಿ ದುಃಖ ಉಮ್ಮಳಿಸಿ ಬರ್ತೈತಿ. ಯಾಕಂದ್ರೆ ನಾವು ನಮ್ಮ ಜೀವನದಾಗ ಅಥವಾ ನಮ್ಮ ಜೀವನದಾಗ ಇನ್ನು ಯಾರೂ ಇಲ್ಲಪ್ಪ, ಈ ಜಗತ್ತಿನಾಗ ಯಾರೂ ಇಲ್ಲ, ಸ್ವಾಮಿ ಮಹಾರಾಜರನ್ನ ಬಿಟ್ಟರೆ ಬೇರೆ ನಮಗೂ ಯಾರೂ ಇಲ್ಲ. ಕೆಲವೊಂದು ಸಲ ನಮ್ಮ ವ್ಯಕ್ತಿಗಳು ನಮಗೆ ಮೋಸ ಮಾಡಿರ್ತಾರೋ ಅಥವಾ ನಾವು ಕೆಲವೊಂದು ಸಲ ಜೀವನದಾಗ ಇಂಥ ಪರಿಸ್ಥಿತಿಗಳು ಬರ್ತಾವಂದ್ರೆ ನಾವು ಒಬ್ರ ಮ್ಯಾಗ ಅಥವಾ ನಾವು ಯಾರೋ ಒಬ್ರ ಮ್ಯಾಗ ವಿಶ್ವಾಸ ಇಟ್ಟಿರ್ತೀವಿ, ಪೂರ್ಣ ವಿಶ್ವಾಸ ಇಟ್ಟಿರ್ತೀವಿ, ಯಾವಾಗ ನಮಗೆ ವಿಶ್ವಾಸಘಾತ ಆಗ್ತೈತಿ ಅಥವಾ ಒಬ್ಬ ವ್ಯಕ್ತಿ ಯಾವುದೇ ಒಂದು ನಮ್ಮ ಜೀವನದಾಗ ನಾವು ಊಹಿಸದ ಘಟನೆಗಳು ದುರ್ಘಟನೆಗಳು ನಡೆದಾಗ ನಮ್ಗೆ ತಡ್ಕೊಲಾರ್ದ ಅಥವಾ ಆ ಘಟನೆಯನ್ನು ಮರೆಯೋಕ್ಕಾಗ್ದ ಅದನ್ನು ಮರೆತು ಮುಂದೆ ಹೋಗೋಕ್ಕಾಗ್ದ ಸ್ವಾಮಿ ಮಹಾರಾಜರು ನಮ್ಮ ಜೊತೆ ಇದ್ದಾರೋ. ಯಾವಾಗ ಈ ರೀತಿ ಆಗ್ತೈತಂದ್ರೆ ಯಾವಾಗ ನಾವು ನಮ್ಮ ಜೊತೆ ಯಾರೂ ಇಲ್ಲ, ನನ್ನ ಗುರು ನನ್ನ ಜೊತೆ ಇದ್ದಾರೋ, ಸ್ವಾಮಿ ಮಹಾರಾಜರು ನನ್ನ ಜೊತೆ ಇದ್ದಾರೋ, ಅವ್ರ ಮುಂದೆ ನನ್ನ ದುಃಖವನ್ನು ಹೇಳ್ಕೊತಿರ್ತೇನೋ ಅಥವಾ ನನಗೆ ಅವ್ರು ನೋಡ್ರೆ ಒಂದು ರೀತಿ ನನ್ನ ದುಃಖ ಹೇಳ್ಕೊವಂಥ ಒಂದು ಪರಿಸ್ಥಿತಿ, ಅವ್ರ ಮುಂದೆ ನನ್ನ ದುಃಖ ಹೇಳ್ಕೊಬೇಕು ಅನಿಸ್ತೈತಿ, ಅವ್ರು ನೋಡ್ರೆ ನನಗೆ ಕಣ್ಣಾಗ ನೀರು ಬರ್ತಾವೆ. ಅದು ಈ ರೀತಿ ಯಾಕೆ ಅನಿಸ್ತೈತಿ ಅಂದ್ರೆ ಸ್ವಾಮಿ ಮಹಾರಾಜರು ನಮ್ಮ ಜೊತೆ ಇದ್ದಾರೆ. ನಮ್ಮ ಸ್ವಾಮಿ ಮಹಾರಾಜ ಈ ಜಗತ್ತಿನಾಗ ಪ್ರತಿಯೊಬ್ಬ ವ್ಯಕ್ತಿ ಯಾರೂ ಶಾಶ್ವತ ಅಲ್ಲ, ಆದ್ರೆ ನಮ್ಮ ಜೊತೆ ನಾವು ಇರೋವರೆಗೂ, ನಮ್ಮ ಉಸಿರುವರೆ ಇರೋವರೆಗೂ ನನ್ನ ಜೊತೆ ನನ್ನ ಸ್ವಾಮಿ ಮಹಾರಾಜರು ಇದ್ದಾರೆ. ಅವ್ರು ಯಾವತ್ತೂ ನನಗೆ ಮೋಸ ಮಾಡೋಲ್ಲ, ಯಾವತ್ತೂ ನನ್ನ ಕೈ ಬಿಡೋಲ್ಲ ಅನ್ನೋ ಒಂದು ಪೂರ್ಣ ವಿಶ್ವಾಸ ಯಾವಾಗ ನಮ್ಮ ಹೃದಯದಾಗ ಬರ್ತೈತಿಲ್ಲ ಅವಾಗ ಈ ರೀತಿ ಅನುಭವಗಳು ಆಗ್ತಾವೆ, ಅವಾಗ ಈ ರೀತಿ ನಮ್ಗೆ ಒಂದು ರೀತಿ ಪ್ರಚಿತಿಗಳು ಬರ್ತವೆ. ಯಾಕಂದ್ರೆ ಸ್ವಾಮಿ ಮಹಾರಾಜರ ಮುಂದೆ ಕೂತು ನಾವು ಒಂದೊಂದು ಸಲ ಸ್ವಾಮಿ ಮಹಾರಾಜರ ಮುಂದೆ ಕೂತ್ರೆ ಭೀ ನಾವು ನಮ್ಮ ಮನಸ್ಸು ಎಲ್ಲೋ ಇರ್ತೈತಿ, ನಮ್ಮ ಮನಸ್ಸು ಬೇರೆ ಕಡೆ ಇರ್ತೈತಿ. ಆದರೆ ಸ್ವಾಮಿ ಮಹಾರಾಜರ ಗ್ರಂಥ ಓದ್ತಿರ್ತೇನೆ, ಆದರೆ ನನ್ನ ಮನಸ್ಸು ಮಾತ್ರ ಇರಲ್ಲ, ನನ್ನ ಬಾಯಿ ಮಾತ್ರ ಅದನ್ನು ಪಠಣೆ ಮಾಡ್ತಿರ್ತೈತಿ, ಆದ್ರೆ ನನ್ನ ಮನಸ್ಸು ಎಲ್ಲೋ ಬೇರೆ ಕಡೆ ಇರ್ತೈತಿ. ನಾ ಕೆಲ್ಸಕ್ಕೆ ಹೋಗ್ಬೇಕು, ನಾನು ಈ ಕೆಲಸ ಮಾಡಬೇಕು, ನನ್ನ ಮಕ್ಕಳು ಸ್ಕೂಲಿಗೆ ಹೋಗಾರ್ದವರು ಅವ್ರು ಟಿಫಿನ್ ಕಟ್ಟಬೇಕು, ಈ ರೀತಿ ವಿಚಾರಗಳು ನಮ್ಮ ತಲ್ಯಾಗ ನಡೆದಿರ್ತಾವೆ. ಆದರೆ ಯಾವಾಗ ನಾವು ಸ್ವಾಮಿ ಮಹಾರಾಜ ಸಂಪೂರ್ಣವಾಗಿ ನತಮಸ್ತಕ ಆತೇವು, ಸಂಪೂರ್ಣವಾಗಿ ಅವ್ರು ಯಾವಾಗ ಶರಣ ಆತೇವಲ್ಲ, ಅವಾಗ ಈ ರೀತಿ ಅನುಭವಗಳು ನಮ್ಮ ಜೀವನದಾಗ ಅನುಭವಿಸ್ಕೆ ಬರ್ತಾವೆ. ಯಾಕಂದ್ರೆ ಸ್ವಾಮಿ ಮಹಾರಾಜರ ಮುಂದೆ ಕೂತು ಅಂದ್ರೆ ನಮ್ಮ ಜೀವನದಾಗ ಎಷ್ಟೇ ದೊಡ್ಡ ಸಮಸ್ಯೆ ಇರಲಿ, ಏನೇ ಇರಲಿ, ನನ್ನ ಸ್ವಾಮಿ ಮಹಾರಾಜರು ನನ್ನ ಕೈ ಬಿಡಲ್ಲ, ನನ್ನ ಸ್ವಾಮಿ ಮಹಾರಾಜರು ಈ ಸಮಸ್ಯೆದಾಗಿಂದು ನನ್ನ ಕೈ ಹಿಡಿದು ಎತ್ತಾರ ಅನ್ನೋ ಒಂದು ನಂಬಿಕೆ ಯಾವಾಗ ನಮಗೆ ಬರ್ತೈತಿ ಅವಾಗ ಸ್ವಾಮಿ ಮಹಾರಾಜರ ಮುಂದೆ ನಾವು ಕೂತು ಅಂದ್ರೆ ಒಂದು ರೀತಿ ಮನಸ್ಸಿನಾಗ ಇರುವಂಥ ಎಲ್ಲ ದುಃಖಗಳು ಹೊರಗೆ ಬಂದಾಗ ಮನಸ್ಸು ಹಗುರ ಆಗ್ತೈತಿ. ಕೆಲವೊಂದು ಸಲ ನಮಗೂ ಆಗಿರ್ತೈತಿ, ಅಂದ್ರೆ ಸ್ವಾಮಿ ಮಹಾರಾಜರ ಮುಂದೆ ಕೂತ್ ಕೂಡಲೇ ಏನೋ ಒಂದು ರೀತಿ ಕಣ್ಣಾಗ ನೀರು ಬರೋದು, ಏನೋ ಒಂದು ರೀತಿ ದುಃಖ. ಅಂದ್ರೆ ನಮ್ಮ ಮನುಷ್ಯರು ಅಂದ ಕೂಡಲೇ ಎಲ್ಲರ ಜೀವನದಾಗ ಸಮಸ್ಯೆ ಕಷ್ಟ ಅನ್ನೋದು ಸಹಜ ಆಗಿರ್ತೈತಿ. ಆದ್ರೆ ಅದನ್ನ ತಡ್ಕೋವಂಥ ಶಕ್ತಿ ಆಗಲಿ, ಅದನ್ನ ತಿಳ್ಕೊವಂಥ, ಅದನ್ನು ಎದುರಿಸುವಂಥ ಸಾಮರ್ಥ್ಯ ನಮಗಿಲ್ಲ. ಆ ಕಷ್ಟ ದೊಡ್ಡದೈತೆ ಅನ್ನೋ ಒಂದು ರೀತಿ ಅದ್ರ ದುಃಖ ನಮಗೆ ಯಾಕೆ ಬರ್ತೈತಪ್ಪ ಈ ಕಷ್ಟ, ನನಗೆ ಯಾಕೆ ಈ ಸಮಸ್ಯೆ ಬರ್ತೈತಿ, ನಾ ಯಾರದು ಕೆಟ್ಟ ಮಾಡಿಲ್ಲ, ಯಾರಿಗೂ ಕೆಟ್ಟದನ್ನು ಬಯಸಲ್ಲ, ನನ್ನ ಕಡೆಯಿಂದ ಎಷ್ಟಾಗ್ತೈತೆ ಅಷ್ಟು ಒಳ್ಳೆಯದನ್ನು ಮಾಡ್ತಾನೋ, ನನ್ನ ಕಡೆಯಿಂದ ಎಷ್ಟಾಗ್ತೈತೆ ಅಷ್ಟು ಹೆಲ್ಪ್ ಮಾಡ್ತಾನೋ, ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾನೆ, ಆದರೆ ನನಗೆ ಯಾಕೆ ಕಷ್ಟ ಬರ್ತೈತಿ? ಈ ರೀತಿ ನಮ್ಗೆ ಯಾವಾಗ ಅನಿಸ್ತೈತಿಲ್ಲ ಅವಾಗ ಒಂದು ರೀತಿ ಮಹಾರಾಜರ ಮುಂದೆ ಕೂತಾಗ, ಯಾವುದೇ ಮಹಾರಾಜರಾಗಲಿ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ, ಯಾವುದೇ ಒಂದು ದೇವ್ರ ಮೂರ್ತಿ ಮುಂದೆ ಹೋದಾಗ, ಆ ದೇವ್ರ ಹತ್ರಕ್ಕೆ ಹೋದಾಗ ನಮ್ಗೆ ಈ ರೀತಿ ದುಃಖ ಬರ್ತೈತಿ. ಇದೆಲ್ಲ ಒಂದು ರೀತಿ ಅಂದ್ರೆ ಇದೆಲ್ಲ ಏನಪ್ಪ ಅಂದ್ರೆ ಆ ದೇವರ ಅನುಗ್ರಹ ನಮ್ದು ಐತಿ ನೋಡಿರಿ. ಸಹಜವಾಗಿ ಯಾರಿಗೂ ಕೂಡ ಈ ರೀತಿ ಆಗಲ್ಲ. ಯಾವಾಗ ನಾವು ಆ ದೇವ್ರ ಮ್ಯಾಗಾಗಲಿ, ಆ ಒಂದು ಶಕ್ತಿ ಮ್ಯಾಗ, ದೈವ ಶಕ್ತಿ ಮ್ಯಾಗ ಯಾವಾಗ ನಾವು ಪೂರ್ಣ ವಿಶ್ವಾಸ ಇಡ್ತೇವಲ್ಲ, ಅವಾಗ ಈ ರೀತಿ ಒಂದು ರೀತಿ ಅನುಭವ, ಒಂದು ರೀತಿ ಈ ಅನುಭವ ನಮ್ಗೆ ಆಗ್ತೈತಿ. ಈ ಹೃದಯ ಅಥವಾ ಯಾವಾಗ ನಮ್ಗೆ ಏನೋ ಒಂದು ರೀತಿ ನೋವಾಗಿರ್ತೈತಿ, ಅವಾಗ ನಾವು ಸ್ವಾಮಿ ಮಹಾರಾಜರ ಮುಂದಾಗಲಿ ಅಥವಾ ನಮ್ಮ ಇಷ್ಟ ದೇವತೆ ಮುಂದೆ ಕೂತಾಗ ನಾವು ಎಲ್ಲ ಮಾತನ್ನು ಹೇಳ್ತಿರ್ತೇವೆ. ಅವಾಗ ನಮ್ಮ ಮಾತುಗಳು ಎಲ್ಲ ಹೃದಯದಿಂದ ಬರ್ತಾವೆ. ಅಥವಾ ಯಾರೋ ನೋಡ್ಕದಾರು, ಯಾರೋ ನನ್ನ ನೋಡ್ಕದಾರು, ಈ ರೀತಿನೇ ಮಾತಾಡ್ಬೇಕಂತ ಅನ್ನೋದಿಲ್ಲ. ನನ್ನ ಮನಸ್ದಾಗ ಏನು ದುಃಖ ಇರ್ತೈತಿ, ನನ್ನ ಮನಸ್ದಾಗ ಏನು ನೋವು ಇರ್ತೈತಿ, ಅದನ್ನು ನಾವು ಅಲ್ಲಿ ಹೊರಗೆ ಹಾಕ್ತಿರ್ತೇವೆ. ಆದ್ರೆ ಸ್ವಾಮಿ ಮಹಾರಾಜರು ಕೂಡ ನಮ್ಗೆ ಆ ಮಹಾರಾಜರಾಗಲಿ ಆ ದೇವರಾಗಲಿ ನಮ್ಮ ಜೊತೆ ಮಾತಾಡ್ತಾರೆ ಅಥವಾ ನನ್ನ ದುಃಖವನ್ನು ಕೇಳ್ಕದಾರ, ಆ ದುಃಖಕ್ಕೆ ನನ್ನ ಪರಿಹಾರನ ಕೊಡ್ತಾರೆ ಕೂಡ. ನಮ್ಗೆ ಒಂದು ರೀತಿ ನಮ್ಗೆ ಅನಿಸ್ತಿರ್ತೈತಿ, ಇಲ್ಲ ಸ್ವಾಮಿ ಮಹಾರಾಜರು ನನ್ನ ಎಲ್ಲ ದುಃಖಗಳು ಕೇಳ್ಕೊದಾರು, ಅವ್ರ ಎಲ್ಲ ದುಃಖಗಳಿಗೂ ಪರಿಹಾರ ಕೊಡ್ತಾರೋ, ನನ್ನ ಸ್ವಾಮಿ ಮಹಾರಾಜರು ನನ್ನ ಕೈ ಬಿಡಲ್ಲ ಅನ್ನೋ ಒಂದು ರೀತಿ ನಮ್ಗೆ ಆ ಆ ಕ್ಷಣಕ್ಕೆ ಒಂದು ರೀತಿ ಸಕಾರಾತ್ಮಕ ಊರ್ಜಾ ಸಿಗ್ತಿರ್ತೈತಿ. ಆ ಅತ್ತ ಅಥವಾ ಅಲ್ಲಿ ಏನೋ ಒಂದೊಂದು ಸಲ ನಾವು ಎಲ್ಲೋ ನೋಡಿರ್ತೇವೆ, ಕಣ್ಣೀರಾಗಿನ ನೀರು ಪೂಜೆ ಮಾಡುವಾಗ ಸಕಟ್ ನಮಗೆ ಕಣ್ಣಾಗ ನೀರು ಬರ್ತಿರ್ತವೆ, ಅಥವಾ ಯಾವುದೋ ಒಂದು ಸೇವೆ ಮಾಡುವಾಗ ಸಕಟ್ ಕಣ್ಣಾಗಿನ ನೀರು ಬರ್ತಿರ್ತಾವೆ. ಅವೆಲ್ಲ ಏನಂದ್ರೆ ನಮ್ಮ ಜೊತೆ ಇದ್ದಂಥ ದೈವ ಶಕ್ತಿ ನಮಗೊಂದು ರೀತಿ ನಮ್ಗೆ ಆ ನಮ್ಮ ಜೀವನದಾಗಿರುವಂಥ ಕಷ್ಟಗಳನ್ನ ದೂರ ಮಾಡ್ಕೊತೈತಿ. ಯಾವಾಗ ನಮ್ಗೆ ಈ ರೀತಿ ಆಗ್ತಂದ್ರೆ ನಾವು ಅವ್ರಿಗೆ ಸಂಪೂರ್ಣವಾಗಿ ಶರಣು ಹೋದಾಗ, ಅವ್ರ ಬಗ್ಗೆ ನಮ್ಮ ಮನಸ್ದಾಗ ಯಾವುದೇ ರೀತಿ ಒಂದು ಸಣ್ಣ ಎಳ್ಳು ಕಾಳಷ್ಟು ಡೌಟ್ ಇಲ್ಲ, ಅವ್ರ ಮ್ಯಾಗ ನಾವು ಪೂರ್ಣ ವಿಶ್ವಾಸ ಇಡ್ತೇವೆ. ಅಥವಾ ನನ್ನ ಜಗತ್ನಾಗ ಇನ್ನು ಯಾರೂ ಇಲ್ಲಪ್ಪ, ನನ್ನ ಸ್ವಾಮಿ ಮಹಾರಾಜರ ಇದು ನನ್ನ ಜೊತೆ ಇರಾರು, ನನ್ನ ಸ್ವಾಮಿ ಮಹಾರಾಜರ ನನ್ನ ಈ ಎಲ್ಲ ಸಮಸ್ಯೆದಿಂದ ಹೊರಗೆ ತರ್ತಾರನ್ನೋ ಒಂದು ಯಾವಾಗ ಅನಿಸ್ತೈತಿಲ್ಲ, ಅವಾಗ ಈ ರೀತಿ ಅನಿಸ್ತಿರ್ತೈತಿ. ಅವಾಗ ನಮ್ಗೆ ಸ್ವಾಮಿ ಮಹಾರಾಜರ ಅನುಗ್ರಹ ಇರ್ತೈತಿ, ಸ್ವಾಮಿ ಮಹಾರಾಜರ ನಮ್ಮ ಜೊತೆ ಅವ್ರ ಆಶೀರ್ವಾದ ಇರ್ತೈತಿ. ಹಾಗಾಗಿ ಈ ರೀತಿ ಕಣ್ಣಾಗ ನೀರು ಬರೋದಂದ್ರೆ ಕೆಟ್ಟಲ್ಲ ಅಥವಾ ಅಶುಭ ಅಲ್ಲ, ಇದೊಂದು ಶುಭ ಸೂಚನೆ. ಸ್ವಾಮಿ ಮಹಾರಾಜರು ನನ್ನ ಜೊತೆ ಇದ್ದಾರು, ನಾ ಮಾಡಿದಂಥ ಸೇವೆ ಅವ್ರಿಗೆ ಹೋಗಿ ಸಮರ್ಪಣೆ ಆಕತೈತಿ. ಎಷ್ಟೋ ಸಲ ನನ್ನ ಹಿಡ್ಕೊಂಡೆ ಆಯ್ತು, ಸ್ಟಾರ್ಟಿಂಗ್ ನನಗೂ ಸೇವೆ ಮಾಡುವಾಗ ಅಥವಾ ನನಗೂ ಒಂದೊಂದು ಸಲ, ಈಗಾದರೂ ಒಂದೊಂದು ಸಲ ಯಾವಾಗರೆ ಸ್ವಾಮಿ ಮಹಾರಾಜರ ಮುಂದೆ ಕೂತು ಅಥವಾ ಸ್ವಾಮಿ ಮಹಾರಾಜರ ಮೂರ್ತಿ ನೋಡಿದಂದ್ರೆ ಏನೋ ಒಂದು ರೀತಿ ದುಃಖ ಬರ್ತೈತಿ. ನಂದು ಈಗ ಸಣ್ಣ ಹೇಳ್ಬೇಕಾದ್ರೆ ಒಂದು ಈಗ ಆರತಿ ಪ್ರತಿ ಗುರುವಾರ ಆರತಿ ತೊಗೋತಿರ್ತೇನೆ. ಆದ್ರೆ ಫಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಆರತಿ ತಗೋವಾಗ ಒಮ್ಮಿಂದೊಮ್ಮೆಲೆ ಕಣ್ಣಾಗ ನೀರು ಬರ್ತಿದ್ವು, ಅಥವಾ ಆರತಿ ತಗೋವಾಗ ಒಮ್ಮಿಂದ ಒಮ್ಮೆಲೆ ಒಮ್ಮೊಮ್ಮೆ ವಾಯ್ಸ್ ಬರ್ದಂಗೆ ಒಂದೊಂದು ಸಲ.
ಪೂರ್ತಿ ನಾವು ಬಿಕ್ಕಿ ಅಳುವಾಗ ಯಾವ ರೀತಿ ಬಿಕ್ಕುತ್ತೀವಲ್ಲ ಆ ರೀತಿ ಒಂದು ರೀತಿ ಉಸಿರು ಕಟ್ಟದಂಗೆಲ್ಲ ಆಗ್ತೈತೆ. ಯಾಕಂದರೆ ಸ್ವಾಮಿ ಮಹಾರಾಜರನ್ನ ನನ್ನ ಕಡೆಯಿಂದ ಆ ಸೇವೆಯನ್ನು ಮಾಡಿಸ್ಕೊತಿರ್ತಾರೋ, ಆ ಸೇವೆಯನ್ನು ಮಾಡುವಾಗ ಅವ್ರು ನಮ್ಗೆ ಇನ್ನಷ್ಟು ಒಂದು ಸಕಾರಾತ್ಮಕ ಊರ್ಜಾ, ಇನ್ನಷ್ಟು ಒಂದು ರೀತಿ ನಮ್ಮಲ್ಲೇ ಒಂದು ಶಕ್ತಿ, ದೈವ ಶಕ್ತಿಯನ್ನು ತುಂಬ್ತಿರ್ತಾರೆ, ಅಥವಾ ನಮ್ಗೆ ಇನ್ನಷ್ಟು ಸೇವೆ ಮಾಡುವಂಥ ಒಂದು ಸಾಮರ್ಥ್ಯ ಶಕ್ತಿಯನ್ನು ಅವ್ರು ನೀಡ್ತಿರ್ತಾರೆ. ಅದನ್ನು ಅರಗಿಸ್ಕೊಳ್ಳುವಂಥ ಸಾಮರ್ಥ್ಯ ನಮಗಿದ್ದಾಗ ಆ ರೀತಿ ಈ ರೀತಿ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಏನಿರ್ತಿದ್ಲ ಅದೆಲ್ಲ ಈ ಕಣ್ಣೀರಿನ ಮುಖಾಂತರ ಹೊರಗೆ ಹೋಗ್ತಿರ್ತವೆ. ಹಾಗಾಗಿ ದೇವ್ರ ಮುಂದೆ, ಯಾವುದೇ ದೇವ್ರ ಮುಂದೆ ಆಗಲಿ ನಿಮಗೆ ಹೋದಾಗ ಕಣ್ಣೀರ ಒಂದು ರೀತಿ ದುಃಖ ಬತ್ತಂದ್ರೆ ಇದೆಲ್ಲ ನೀವು ಯಾವಾಗಂದ್ರೆ ಆ ದೇವರು ನಿಮ್ಮ ಜೊತೆ ಇದೆ ಅನ್ನೋ ಒಂದು ಸೂಚನೆ. ಯಾರೇ ನಿಮ್ಮ ಕೈ ಬಿಟ್ಟರು ಆ ದೇವ್ರು ಮಾತ್ರ ಕೈ ಬಿಡಲ್ಲ ಅನ್ನೋ ಒಂದು ಸೂಚನೆ ಆಗಿರ್ತೈತಿ. ಹಾಗಾಗಿ ಯಾರಿಗೆ ಎಷ್ಟೇ ನೋವಾಕತ್ರು ಕೂಡ ಆ ನೋವುದಾಗ ಆ ನೋವನ್ನು ಮರೆಸಿ ನಿಮ್ಮ ಜೀವನದಾಗ ಮುಂದಿನ ಒಂದು ಸುಖ ಸಂತೋಷವನ್ನು ತರುವಂಥ ದಿನ ನಿಮ್ಮ ಜೀವನದಾಗ ಬರ್ತಿರ್ತವೆ. ಹಾಗಾಗಿ ಯಾರೇ ಎಷ್ಟೇ ನೋವಾದರೂ ಏನೇ ಸಮಸ್ಯೆ ಇದ್ರೂ ನಾವು ಸೇವೆ ಆರಂಭ ಮಾಡಿದ ಕೂಡಲೇ ಮನ್ಯಾಗ ಒಂದು ರೀತಿ ಕಿರಿಕಿರಿ ವಾತಾವರಣ. ಯಾಕೆ ಅವಾಗ ನಾವು ಸೇವೆಯನ್ನು ಬಿಡಬಾರ್ದು, ಇನ್ನಷ್ಟು ಸೇವೆಯನ್ನು ಜಾಸ್ತಿ ಮಾಡ್ಬೇಕು. ಆವಾಗ ಆ ನೆಗೆಟಿವಿಟಿ ಅನ್ನೋದು ನಮ್ಮ ಮನೆ ನಮ್ಮ ಮನಸ್ಸು ಎರಡೂ ಬಿಟ್ಟು ಒಂದು ಹೋಯ್ತಂದ್ರೆ ನಮ್ಮ ಜೀವನದಾಗ ಸಕಾರಾತ್ಮಕ ಅನ್ನೋದೇ ಇರ್ತೈತಿ, ಸುಖ ಸಮೃದ್ಧಿ ಅನ್ನೋದೇ ಇರ್ತೈತಿ. ಹಾಗಾಗಿ ಪ್ರತಿದಿನ ಪ್ರತಿಯೊಬ್ಬರು ಕೂಡ ಒಂದೊಂದು ಸಲ ನಂಗೆ ಕಮೆಂಟ್ ಕೂಡ ಹಾಕಿರಿ, ಅಕ್ಕ ಪೂಜೆ ಮಾಡುವಾಗ ದೇವರ ಗ್ರಂಥಗಳು ಓದುವಾಗ ಕಣ್ಣಾಗ ನೀರು ಬರ್ತಿರ್ತಾವೆ, ಅವೆಲ್ಲ ಶುಭ ಸೂಚನೆ, ಆ ದೇವರ ಅನುಗ್ರಹ ಅವ್ರ ಕೃಪಾ ಆಶೀರ್ವಾದ ನಮ್ಮ ಮ್ಯಾಗ ಐತಿ. ಹಾಗಾಗಿ ಯಾವುದೇ ಒಂದು ಕಷ್ಟ ಇರಲಿ ಏನೇ ಇರಲಿ ಸೇವೆಯನ್ನು ಮಾಡುವಾಗ ಅಡೆತಡೆಗಳು ಖಂಡಿತವಾಗಿ ಬರ್ತಿರ್ತಾವೆ, ಅದನ್ನೆಲ್ಲ ಮೀರಿ ನಾವು ಸೇವೆಯನ್ನು ಮಾಡಬೇಕು. ಈ ಸಣ್ಣ ಮಾಹಿತಿ ಅಥವಾ ಒಂದು ಸಣ್ಣ ಮೋಟಿವೇಶ್ನಲ್ ಅಂತ ಅನ್ಕೋರಿ, ಅಥವಾ ಸ್ವಾಮಿ ಸೇವೆ ಒಂದು ಸಣ್ಣ ಪ್ರಚಿತಿ, ಸ್ವಾಮಿ ಸೇವೆ ಸಂಕೇತ ಅಂತ ತಿಳ್ಕೊಂಡು ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೋದು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ, ಅದಕ್ಕಿಂತ ಹೆಚ್ಚಾಗಿ ಸ್ವಾಮಿ ಸೇವೆಯನ್ನು ಮಾಡಿರಿ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.